ವೀಕ್ಷಕರೇ ನಮಸ್ಕಾರ. ಪಶ್ಚಿಮ ಏಷ್ಯಾದಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟು, ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೀತಿರುವ ಸಂಘರ್ಷದಿಂದ ಬಹುತೇಕ ಜಗತ್ತು ತಲ್ಲಣಗೊಂಡಿದೆ. ಈ ಎರಡೂ ರಾಷ್ಟ್ರಗಳ ನಡುವಿನ ಸಂಘರ್ಷದಿಂದ, ಕಾರ್ಯಾಚರಣೆಯಿಂದ, ಸೇನಾ ಕಾರ್ಯಾಚರಣೆಯಿಂದಾಗಿ ಮಧ್ಯಪ್ರಾಚ್ಯ ಅಷ್ಟೇ ಅಲ್ಲ, ಜಗತ್ತಿನ ಬಹುತೇಕ ರಾಷ್ಟ್ರಗಳು ಆತಂಕದಿಂದ ಎದುರು ನೋಡುತ್ತಿವೆ. ಈ ಎರಡು ರಾಷ್ಟ್ರಗಳ ನಡುವಿನ ಸಂಘರ್ಷ ಯಾವಾಗ ಮುಕ್ತಾಯವಾಗುತ್ತದೆ ಎಂಬುದನ್ನು ಎದುರು ನೋಡುತ್ತಿವೆ. ಅಷ್ಟೇ ಅಲ್ಲ, ಇರಾನ್ ಮೇಲೆ ದಬ್ಬಾಳಿಕೆಯನ್ನು, ಬೆದರಿಕೆಯನ್ನು ಇಸ್ರೇಲ್ ಮತ್ತು ಅಮೆರಿಕ ಕೂಡ ಹಾಕುತ್ತಿದ್ರು ಇರಾನ್ ಯಾವುದೇ ಕಾರಣಕ್ಕೂ ಬಗ್ಗುತ್ತಿಲ್ಲ. ಹಾಗಾದ್ರೆ ಈ ಎರಡೂ ರಾಷ್ಟ್ರಗಳ ಸಂಘರ್ಷದಿಂದಾಗಿ ಭಾರತಕ್ಕೆ ಆಗುವ ನಷ್ಟವಾದರೂ ಏನು? ಇರಾನ್ ಮತ್ತು ಇಸ್ರೇಲ್ನಲ್ಲಿ ಸಿಲುಕಿರುವ ಭಾರತೀಯರನ್ನು ವಾಪಸ್ ಕರೆತರುವುದಕ್ಕೆ ಕೇಂದ್ರ ಸರ್ಕಾರ ಮುನ್ನಡೆ ಇಟ್ಟಿದೆಯಾ? ಇರಾನ್ ಮತ್ತು ಇಸ್ರೇಲ್ನಲ್ಲಿ ಸಿಲುಕಿಕೊಂಡಿರುವ ಭಾರತೀಯರ ಪರಿಸ್ಥಿತಿ ಏನಾಗಿದೆ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಕಳೆದ 4 ದಿನಗಳಿಂದ ಇರಾನ್ ಮತ್ತು ಇಸ್ರೇಲ್ ನಡುವೆ ಸೇನಾ ಸಂಘರ್ಷ ನಡೀತಾ ಇದೆ, ಯುದ್ಧ ನಡೀತಿದೆ. 4 ದಿನಗಳಿಂದ ಎರಡೂ ರಾಷ್ಟ್ರಗಳು ಡ್ರೋನ್ ಬಳಕೆ, ಯುದ್ಧ ವಿಮಾನಗಳ ಬಳಕೆಯಿಂದ ಎರಡೂ ದೇಶಗಳಲ್ಲಿ ಕೂಡ ಹಾನಿ ಉಂಟಾಗಿದೆ, ಜೀವಹಾನಿ ಕೂಡ ಉಂಟಾಗಿದೆ. ಇಸ್ರೇಲ್ ನಡೆಸಿದಂಥ ಕಾರ್ಯಾಚರಣೆಯಲ್ಲಿ ಇರಾನ್ನ ಬಹುತೇಕ ಅಣುವಿಜ್ಞಾನಿಗಳು ಮತ್ತು ಸೇನಾ ದಂಡ ನಾಯಕರು ಕೂಡ ಹತರಾಗಿದ್ದಾರೆ. ಅಷ್ಟೇ ಅಲ್ಲ, 2ರಿಂದ 3 ಪರಮಾಣು ನೆಲೆಗಳನ್ನು ನಾಶಪಡಿಸಿದೆ. ಇದರಿಂದ ರೊಚ್ಚಿಗೆದ್ದಿರ್ತಕ್ಕಂಥ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿ ನಡೆಸಿರುವುದರಿಂದ ಇಸ್ರೇಲ್ನಲ್ಲೂ ಕೂಡ ಒಂದಷ್ಟು ಜೀವ ಹಾನಿ ಉಂಟಾಗಿದೆ, ಕಟ್ಟಡಗಳು ಧ್ವಂಸ ಕೂಡ ಆಗಿವೆ. ಇದೆಲ್ಲದರ ಹೊರತಾಗಿ ಈ ಎರಡೂ ರಾಷ್ಟ್ರಗಳ ನಡುವೆ ನಡೀತಕ್ಕಂಥ ಸೇನಾ ಸಂಘರ್ಷದಿಂದ ಮತ್ತು ಯುದ್ಧದಿಂದಾಗಿ ಜಗತ್ತಿನ ಹಲವು ದೇಶಗಳಿಗೆ ಒಂದು ಆತಂಕ ಉಂಟಾಗಿದೆ. ಅದೇ ರೀತಿ ಭಾರತಕ್ಕೂ ಕೂಡ ಈ ಎರಡು ರಾಷ್ಟ್ರಗಳ ಸೇನಾ ಸಂಘರ್ಷದಿಂದ ಒಂದಷ್ಟು ಆತಂಕ ಉಂಟಾಗಿದೆ. ಯಾಕಂದ್ರೆ ಬಹುತೇಕ ರಾಷ್ಟ್ರಗಳು ಇರಾನ್ನಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತಿವೆ. ಹಾಗೆ ಭಾರತ ಕೂಡ ಇರಾನ್ನಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತಿದೆ. ಈ ಎರಡು ದೇಶಗಳ ಬಿಕ್ಕಟ್ಟಿನಿಂದಾಗಿ ಕಚ್ಚಾ ತೈಲ ಬೆಲೆ ಏರಿಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏರಿಕೆಯಾಗಿದೆ. ಯಾಕಂದ್ರೆ ಈ ಎರಡು ರಾಷ್ಟ್ರಗಳ ನಡುವೆ ಯುದ್ಧ ನಡೀತಿರುವುದರಿಂದ ಅಂತಾರಾಷ್ಟ್ರೀಯ ತೈಲ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆಯಾಗಿದೆ. ಈಗಾಗಲೇ 10% ರಿಂದ 12% ಏರಿಕೆ ಆಗಿದೆ ಅಂತ ಹೇಳಲಾಗ್ತದೆ. ಇದರಿಂದಾಗಿ ಬಹುತೇಕ ಆಯಾ ದೇಶಗಳಲ್ಲಿ, ಅಂದ್ರೆ ಆಮದು ಮಾಡಿಕೊಳ್ಳುವ ದೇಶಗಳಲ್ಲಿ ಪೆಟ್ರೋಲ್ ಬೆಲೆ, ತೈಲ ಬೆಲೆ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಬಿಕ್ಕಟ್ಟು ಸೃಷ್ಟಿಯಾದಾಗಿನಿಂದ ಸಹಜವಾಗಿ ಆಯಾ ದೇಶಗಳು ತೈಲ ಕೇಂದ್ರಗಳನ್ನು ಗುರಿ ಮಾಡಿಕೊಂಡು, ಟಾರ್ಗೆಟ್ ಮಾಡಿಕೊಂಡು ದಾಳಿ ನಡೆಸುತ್ತವೆ. ಅವಾಗ ಏನಾಗ್ತದಪ್ಪ ಅಂದ್ರೆ ತೈಲ ಕೇಂದ್ರಗಳಲ್ಲಿ ಕಾರ್ಯಾಚರಣೆ ಸ್ಥಗಿತಗೊಳ್ಳುತ್ತದೆ. ಇದರಿಂದಾಗಿ ಆಯಾ ದೇಶಗಳಿಗೆ ತೈಲವನ್ನು ಸಪ್ಲೈ ಮಾಡುವ ಪೂರೈಕೆ ವ್ಯವಸ್ಥೆಯಲ್ಲಿ ವ್ಯತ್ಯಯ ಉಂಟಾದಾಗ ಆಟೋಮೆಟಿಕ್ ಆಗಿ ಅದು ದರ ಹೆಚ್ಚಳಕ್ಕೆ ಕಾರಣವಾಗ್ತದೆ. ಮತ್ತೊಂದು, ಪೂರೈಕೆ ವ್ಯವಸ್ಥೆಯಲ್ಲೂ ಕೂಡ ತೊಂದರೆ ಉಂಟಾದಾಗ ದರ ಹೆಚ್ಚಳಕ್ಕೆ ಅದು ದಾರಿ ಮಾಡಿಕೊಡಲಿದೆ. ಅದೇ ರೀತಿ ಈ ಎರಡು ರಾಷ್ಟ್ರಗಳ ನಡುವಿನ ಬಿಕ್ಕಟ್ಟಿನಿಂದಾಗಿ ಇರಾನ್ನಲ್ಲಿ 10,000ಕ್ಕೆ ಹೆಚ್ಚು ಭಾರತೀಯರು ಸಿಕ್ಕಾಕಿಕೊಂಡಿದ್ದಾರೆ. ಅಂದ್ರೆ ಇರಾನ್ನಲ್ಲಿ ವಾಸ ಮಾಡತಕ್ಕಂಥ ಅನಿವಾಸಿ ಭಾರತೀಯರು ಈ ಎರಡೂ ರಾಷ್ಟ್ರಗಳ ನಡುವಿನ ಸಂಘರ್ಷದಿಂದಾಗಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಅನಿವಾಸಿ ಭಾರತೀಯರನ್ನು, ಇರಾನ್ನಲ್ಲಿ ವಾಸವಾಗಿರ್ತಕ್ಕಂಥ ಭಾರತೀಯರನ್ನು, ಅದೇ ರೀತಿ ಇಸ್ರೇಲ್ನಲ್ಲಿರ್ತಕ್ಕಂಥ ಭಾರತೀಯರನ್ನು ಕರೆತರುವುದಕ್ಕೆ ಈಗಾಗಲೇ ಒಂದು ವ್ಯವಸ್ಥಿತವಾದ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಈ ನಿಟ್ಟಿನಲ್ಲಿ ತನ್ನ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಅದಕ್ಕಾಗಿ ಹೆಲ್ಪ್ ಲೈನ್ ಕೂಡ ಆರಂಭಿಸಿದೆ. ಸುರಕ್ಷಿತವಾಗಿ ಇರಾನ್ನಲ್ಲಿರ್ತಕ್ಕಂಥ 10,000ಕ್ಕೆ ಹೆಚ್ಚು ಭಾರತೀಯರನ್ನು, ಅದೇ ರೀತಿ ಇಸ್ರೇಲ್ನಲ್ಲಿ ಸಂಕಷ್ಟಕ್ಕೊಳಗಾಗಿರ್ತಕ್ಕಂಥ ಭಾರತೀಯರನ್ನು ಕರೆತರುವುದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಹೆಲ್ಪ್ ಲೈನ್ ಅನ್ನು ತೆರೆದಿದೆ. ಅದೇ ರೀತಿ ಇದರ ಭಾಗವಾಗಿ ಒಂದಷ್ಟು ಪ್ರಯತ್ನಗಳನ್ನು, ತನ್ನ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಮತ್ತು ಅಷ್ಟೇ ಅಲ್ಲ, ಈ ಎರಡು ದೇಶಗಳು ಕೂಡ ಭಾರತೀಯರನ್ನು ಸುರಕ್ಷಿತವಾಗಿ ಕಳಿಸಿಕೊಳ್ಳುವುದಕ್ಕೆ ಸಹಕರಿಸುವ ಕೂಡ ಹೌದು. ಇದೆಲ್ಲದರ ನಡುವಾಗಿ ಭಾರತ ಇರಾನ್ನಲ್ಲಿ ಒಂದು ಚಹಬಾರು ಬಂದರನ್ನು ಅಭಿವೃದ್ಧಿಪಡಿಸಿದೆ. ಈ ಸಂಘರ್ಷದಿಂದಾಗಿ ಭಾರತ ಮತ್ತು ಇರಾನ್ ನಡುವೆ ಉತ್ತಮ ಸಂಬಂಧ ಇದೆ. ಈ ಸಂಬಂಧದ ಹಿನ್ನೆಲೆಯಲ್ಲಿ ಇರಾನ್ನಲ್ಲಿರ್ತಕ್ಕಂಥ ಚಹಬಾರು ಬಂದರನ್ನು ಭಾರತ ಅಭಿವೃದ್ಧಿಪಡಿಸಿದೆ. ಈ ಸಂಘರ್ಷದ ವೇಳೆ ಸಂಘರ್ಷ ತಾರಕಕ್ಕೆ ಹೋದರೆ ಇಲ್ಲಿ ನಡೀತಕ್ಕಂಥ ವಹಿವಾಟಿಗೂ ಕೂಡ ಧಕ್ಕೆ ಆಗುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಈ ಎರಡೂ ರಾಷ್ಟ್ರಗಳ ಬಿಕ್ಕಟ್ಟಿನಿಂದಾಗಿ, ಸೇನಾ ಸಂಘರ್ಷದಿಂದಾಗಿ ಜಗತ್ತಿನ ಇತರ ದೇಶಗಳಿಗೂ ಕೂಡ ಒಂದಷ್ಟು ನಷ್ಟ ಉಂಟಾಗಲಿದೆ. ಯಾಕಂದರೆ ಇರಾನ್ನಿಂದ ಕೆಲವು ದೇಶಗಳು ಈಗಾಗಲೇ ತೈಲ ಆಮದನ್ನು ಮಾಡಿಕೊಳ್ಳುತ್ತಿವೆ. ಇದೆಲ್ಲದರ ನಡುವೆ ಡೊನಾಲ್ಡ್ ಟ್ರಂಪ್ ಅವರು ಕೂಡಲೇ ಇರಾನ್ ಯುದ್ಧವನ್ನು ನಿಲ್ಲಿಸಬೇಕು, ಆ ದೇಶದ ಅಧ್ಯಕ್ಷ ಅಯತುಲ್ಲಾ ಖಮೇನಿ ಅವರು ಶರಣಾಗಬೇಕು, ಷರತ್ತು ರಹಿತವಾಗಿ ಶರಣಾಗಬೇಕು ಅಂತ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಒಂದು ವೇಳೆ ಶರಣಾಗದಿದ್ರೆ ಮುಂದಿನ ಪರಿಣಾಮ ನೆಟ್ಟಗಿರಲ್ಲ ಎಂಬ ಎಚ್ಚರಿಕೆ ಕೂಡ ಡೊನಾಲ್ಡ್ ಟ್ರಂಪ್ ಅವರು ನೀಡಿದ್ದಾರೆ. ಇನ್ನು ವಿಶೇಷ ಹೇಳ್ಬೇಕಪ್ಪ ಅಂದ್ರೆ, ಇಸ್ರೇಲ್ ಇರಾನ್ನಲ್ಲಿನ ಆಡಳಿತ ವ್ಯವಸ್ಥೆಯನ್ನು ಧರ್ಮಾಧಿಕಾರಿ ಆಗಿರ್ತಕ್ಕಂಥ, ಉನ್ನತ ಮಟ್ಟದ ಮೌಲ್ಯಗಳೇ ನಡೆಸ್ತಕ್ಕಂಥ ಇರಾನ್ನಲ್ಲಿನ ಅಯತುಲ್ಲಾ ಖಮೇನಿ ಅವರನ್ನು ಅಧಿಕಾರದಿಂದ ಪದಚ್ಯುತಗೊಳಿಸಿ ಬೇರೊಬ್ಬರನ್ನು ಇರಾನ್ನಲ್ಲಿ ಅಧಿಕಾರದಲ್ಲಿ ಪ್ರತಿಷ್ಠಾಪಿಸುವ ಒಂದು ಕನಸನ್ನು ಕಾಣುತ್ತಿದೆ. ಅಂದ್ರೆ ಅಯತುಲ್ಲಾ ಖಮೇನಿ ಅವರನ್ನು ಬದಲಿಸಿ, ಅಂದ್ರೆ ಜಾತ್ಯತೀತವಾಗಿರ್ತಕ್ಕಂಥ, ನೆರೆಹೊರೆಯ ರಾಷ್ಟ್ರಗಳೊಂದಿಗೆ ಸುಮಧುರ ಸಂಬಂಧ ಹೊಂದುವಂತಹ ತಮ್ಮ ಮಿತ್ರನನ್ನು ಅಲ್ಲಿ ಕೂರಿಸಲು ಇಸ್ರೇಲ್ ಒಂದು ಪ್ರಯತ್ನ ನಡೆಸಿದೆ. ಇದರ ಭಾಗವಾಗಿ ತನ್ನ ಸೇನಾ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ಅದು ಸೇನಾ ನೆಲೆ ಇರ್ಬೋದು, ಪರಮಾಣು ನೆಲೆ ಇರ್ಬೋದು. ಅದೇ ರೀತಿ ಅಯತುಲ್ಲಾ ಖಮೇನಿ ಅವರನ್ನು ಭೇಟಿಯಾಡುವುದಕ್ಕೂ ಕೂಡ ಅದು ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ಒಂದು ಸಂಘರ್ಷಕ್ಕೆ ಕಾರಣವೇನಪ್ಪ ಅಂದ್ರೆ, ಇರಾನ್ ಪರಮಾಣು ಬಾಂಬುಗಳನ್ನು, ಪರಮಾಣು ಅಸ್ತ್ರಗಳನ್ನು ತಯಾರಿಸುವುದಕ್ಕೆ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಒಂದಷ್ಟು ಪ್ರಯತ್ನ ಮಾಡ್ತಿದೆ, ಯುರೇನಿಯಂ ಅನ್ನು ಸಂಗ್ರಹಿಸಿಟ್ಟುಕೊಂಡಿದೆ. ಹೀಗಾಗಿ ಇಸ್ರೇಲ್ ಯುದ್ಧ ಮಾಡುತ್ತಿದೆ. ಯಾಕಂದ್ರೆ ಇರಾನ್ ಪರಮಾಣು ಅಸ್ತ್ರಗಳನ್ನು ಮಾಡಿಕೊಳ್ಳುವುದು, ಇಟ್ಟುಕೊಳ್ಳುವುದು ಇಸ್ರೇಲ್ಗೆ ಬೇಕಿಲ್ಲ. ಈ ಒಂದು ಅಂಶ ಈ ಎರಡು ದೇಶಗಳ ನಡುವಿನ ಬಿಕ್ಕಟ್ಟಿಗೆ ಕಾರಣವಾಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.